ಭದ್ರಾವತಿಯಲ್ಲಿ ದಂಪತಿ ಅನುಮಾನವಾಗಿ ಸಾವು ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್. ಇಂಜೆಕ್ಷನ್ ಕೊಟ್ಟು ದೊಡ್ಡಪ್ಪ ದೊಡ್ಡಮ್ಮನನ್ನೇ ಕೊಲೆ ಮಾಡಿದ್ದ ವೈದ್ಯ. ಮಾಡಿಕೊಂಡಿದ್ದ ಸಾಲ ತೀರಿಸಲು ಪ್ರೀಪ್ಲಾನ್ ಕೋಲ್ಡ್ ಬ್ಲಡಡ್ ಮರ್ಡರ್. ಪ್ರಿಯ ವೀಕ್ಷಕರೇ, ವೈದ್ಯೋ ನಾರಾಯಣ ಹರಿ ಅಂತಾರೆ. ವೈದ್ಯರಿಗೆ ದೇವರಿಗೆ ಹೋಲಿಸ್ತಾರೆ. ಇಲ್ಲೊಬ್ಬ ಹೇಳಿಕೊಳ್ಳೋಕೆ ಮಾತ್ರ ವೈದ್ಯ, ಆದ್ರೆ ಮಾಡಿದ್ದು ಮಾತ್ರ ಮಣ್ಣು ತಿನ್ನೋ ಕೆಲಸ. ಹಣಕ್ಕಾಗಿ ತನ್ನ ಸ್ವಂತ ದೊಡ್ಡಪ್ಪ ದೊಡ್ಡಮ್ಮನನ್ನೇ ಅನಾಸ್ತೇಷಿಯಾ ಇಂಜೆಕ್ಷನ್ ನೀಡಿ ಹತ್ಯೆ ಮಾಡಿದ್ದಾನೆ. ಮಾಡಿದ್ದ ಸಾಲ ತೀರಿಸಲು ಈ ವೈದ್ಯ ಮಹಾಶಯ ಜೋಡಿ ಕೊಲೆ ಮಾಡಿದ್ದಾನೆ. ಹೈಡೋಸ್ ಇಂಜೆಕ್ಷನ್ ನೀಡಿ ಜೀವ ತೆಗೆದು ಪರಾರಿಯಾಗಿದ್ದ ಈ ವೈದ್ಯನಿಗೆ ಈಗ ಪೊಲೀಸರು ಹೆಡೆಮುರಿ ಕಟ್ಟಿದ್ದಾರೆ. ಬರೋಬ್ಬರಿ ಎಂಬತ್ತು ಗ್ರಾಂ ಚಿನ್ನವನ್ನ ಕಕ್ಕಿಸಿದ್ದಾರೆ. ಉಕ್ಕಿನ ನಗರಿ ಭದ್ರಾವತಿಯಲ್ಲಿ ನಿನ್ನೆ ಮಂಗಳವಾರ ಸಂಜೆ ಇದ್ದಕ್ಕಿದ್ದಂತೆ ದಂಪತಿ ಅನುಮಾನಾಸ್ಪದ ಸಾವಿನ ಬಗ್ಗೆ ಗುಸುಗುಸು ಶುರುವಾಗಿತ್ತು. ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿ ಪಟ್ಟಣದ ಭೂತನಗುಡಿಯಲ್ಲಿ ಎಂಬತ್ತು ವರ್ಷದ ಚಂದ್ರಪ್ಪ ಮತ್ತು ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿ ಪಟ್ಟಣದ ಭೂತನಗುಡಿಯಲ್ಲಿ ಎಂಬತ್ತು ವರ್ಷದ ಚಂದ್ರಪ್ಪ ಮತ್ತು ಇವರ ಪತ್ನಿ ಎಪ್ಪತ್ತು ವರ್ಷದ ಜಯಮ್ಮ ಸಾವನ್ನಪ್ಪಿರುವ ಬಗ್ಗೆ ಅನುಮಾನ ವ್ಯಕ್ತವಾಗಿತ್ತು. ಸೋಮವಾರ ರಾತ್ರಿ ಊಟ ಮುಗಿಸಿ ಮಲಗಿದ್ದ ದಂಪತಿಗಳು ಮೇಲೇಳದೆ ಇದ್ದದ್ದು ಸ್ಥಳೀಯರಲ್ಲಿ ಅನುಮಾನ ಮೂಡುವಂತಾಗಿತ್ತು. ಇಲ್ಲಿ ಮಂಗಳವಾರ ಬೆಳಗ್ಗೆಯಿಂದ ಮಕ್ಕಳು ಕರೆ ಮಾಡಿದ್ರೆ ಕರೆ ಸ್ವೀಕರಿಸಿದ ಹಿನ್ನೆಲೆಯಲ್ಲಿ ಸ್ಥಳೀಯರು ಮನೆಗೆ ಹೋಗಿ ನೋಡಿದಾಗ ಸಾವನ್ನಪ್ಪಿರುವ ಸ್ಥಿತಿಯಲ್ಲಿ ಕಂಡು ಶಾಕ್ಗೆ ಒಳಗಾಗಿದ್ರು. ಎಸ್, ಶುಗರ್ ಬಿಪಿ ಕಾಯಿಲೆಗೆ ಚಿಕಿತ್ಸೆ ಪಡೆಯುತ್ತಿದ್ದ ಈ ವೃದ್ಧ ಜೀವಿಗಳಿಗೆ ಯಾರೋ ವೈದ್ಯರು ನಿನ್ನೆ ರಾತ್ರಿ ಬಂದು ಇಂಜೆಕ್ಷನ್ ಮಾಡಿ ಹೋಗಿದ್ದ ಬಗ್ಗೆ ಸಣ್ಣ ಕುರುಹು ಪತ್ತೆಯಾಗಿತ್ತು. ಈ ಹಿನ್ನೆಲೆಯಲ್ಲಿ ಸ್ಥಳೀಯರು ಯಾರೋ ವೈದ್ಯರ ಮೇಲೆ ಅನುಮಾನ ವ್ಯಕ್ತಪಡಿಸಿದ್ರು. ಒಂದು ಕಡೆ ಮನೆಯ ಕೊಠಡಿಯಲ್ಲಿ ಚಂದ್ರಪ್ಪ ಶವವಾಗಿ ಪತ್ತೆಯಾಗಿದ್ರೆ, ಮತ್ತೊಂದು ಕಡೆ ಮನೆಯ ಹಾಲ್ನಲ್ಲಿ ಪತ್ನಿ ಜಯಮ್ಮ ಶವವಾಗಿ ಪತ್ತೆಯಾಗಿದ್ರು. ಯಾವುದೇ ಗಾಯ ಮಾಡದೆ ದಂಪತಿ ಮರ್ಡರ್ ಮಾಡಿರೋದು ಪೊಲೀಸರಿಗೆ ಸವಾಲ್ ಕೂಡ ಆಗಿತ್ತು. ಬಳಿಕ ಮೃತ ಚಂದ್ರಪ್ಪ ಅವರ ಮೂವರು ಪುತ್ರರು ಬಂದು ದಂಪತಿ ಸಾವಿನ ಬಗ್ಗೆ ಅನುಮಾನ ವ್ಯಕ್ತಪಡಿಸಿದ್ರು.
ಹ್ಮ್.
ಅವ್ರ ಮಗನಿಗೆ ಕಳಿಸಿ ಹೋದಾಗ ನೋಡಿದಾಗ ಅವ್ರು ಹೋಗಕ್ಕೆ ಹೆದರಿಕೆ ಆಗಿದೆ. ಒಂದು ನಾಲ್ಕು ಜನ ಕರ್ಕೊಂಡು ಮನೆ ಹೋದಾಗ ಅವರು ಭಾಳ ಗಾಬರಿ ಆಗ್ಬಿಟ್ಟಿದೆ, ಈಗ ಎಲ್ಲ ಕೈಯೆಲ್ಲ ತಣ್ಣಗಾಗ್ಬಿಟ್ಟಿದೆ ಅಂತ ಹೇಳಿದ್ರು ಸರ್. ಆ ಥರ ಇಲ್ಲ ನನಗೆ ಯೂಶಲಿ ಫೋನ್ ಮಾಡ್ತಾರೆ, ಒಂದೇ ಪಿಕಪ್ಗೆ ನಮ್ಮಮ್ಮ ಕಾಯ್ತಾ ಇರ್ತಾರೆ ನನ್ನ ಫೋನನ್ನು.
ಹ್ಮ್. ಹ್ಮ್.
ಒಂಬತ್ತು ಗಂಟೆಯಿಂದ ಒಂಬತ್ತುವರೆ ಒಳಗಡೆ ನಾನು ಫೋನ್ ಮಾಡ್ತೀನಿ ಅಂತ ನನಗೆ ಗ್ಯಾರಂಟಿ ಇರುತ್ತೆ. ಯಾವಾಗಲೂ ಫೋನ್ ಮಾಡ್ತಾರೆ, ಫೋನ್ ರಿಸೀವ್ ಮಾಡಲಿಲ್ಲ.
ನನ್ನ ಅಣ್ಣ ಫೋನ್ ಮಾಡ್ದ, ಸ್ವಲ್ಪ ಅರ್ಜೆಂಟ್ ಹೋಗು ಅಂತ. ನಮ್ಮಣ್ಣ ಫೋನ್ ಮಾಡಿದ್ದಾನೆ. ದಿನ ನಾನು ಎರಡು ದಿನಕ್ಕೊಂದ್ಸರಿ ಹೋಗ್ತಿದ್ದೆ ಮನೆಗೆ. ಒಂದು ಏನೇ ಪ್ರಾಬ್ಲಮ್ ಆದರೂ ಒಂದು ನಿಮಿಷಕ್ಕೆ ಅಲ್ಲೇ ನಾನೇ ಅಲ್ಲೇ ಮನೆ ಎರಡು ಕಿಲೋಮೀಟ್ರು ಹೋಗ್ತಿದ್ದೆ ಬರ್ತಿದ್ದೆ.
ಅವತ್ತು ನಮ್ಮ ದಿನ ಬೆಳಿಗ್ಗೆ ಫೋನ್ ಮಾಡ್ತಿದ್ದೆ. ನಮ್ಮ ಅಣ್ಣ ಫೋನ್ ಮಾಡಿದಾಗ ನಿನ್ನೆ ಸಂಜೆ ಎತ್ತಿಲ್ಲ ಫೋನು. ಅವಾಗ ಅವ್ರು ಒಂದ್ಸರಿ ಫೋನ್ ಎತ್ತಲ್ಲ ವಾಕಿಂಗ್ ಗೀಕಿಂಗ್ ಹೋದರೆ ಮೇಲ್ಗಡೆ. ಸೊ ಆಮೇಲೆ ಬೆಳಿಗ್ಗೆ ಫೋನ್ ಮಾಡಿದಾಗ ಮತ್ತೆ ಯಾಕೋ ಎತ್ತಿಲ್ಲ ಅಂತ ಎರಡು ಎರಡು ಮನೆಯವ್ರು ಹೋಗಿ ಕೇಳಿದಾಗ ಎರಡು ಮನೆಯವರು ಓಪನ್ ಮಾಡಿ ಬಾಗಿಲು ಓಪನ್ ಇದ್ದು ಬಾಗಿಲು ಹಾಕಿದ ತಕ್ಷಣ ಹಿಂಗೆ ದೂಕಿದ ತಕ್ಷಣ ಓಪನ್ ಆಯಿತು. ಬಾಗಿಲು ಓಪನ್ ಆದಮೇಲೆ ಒಳಗೆ ಹೋದ್ಮೇಲೆ ನೋಡಿದ್ಮೇಲೆ ನಾನು ಅಷ್ಟೊತ್ತಿಗೆ ಹೋದೆ ಇಮಿಡಿಯೇಟಾಗಿ. ಹೋಗಿ ಎಲ್ಲ ನೋಡಿದ್ಮೇಲೆ ಬಾಡಿ ಎಲ್ಲ ಕೋಲ್ಡ್ ಆಗಿತ್ತು. ನಾನು ಹಾಸ್ಪಿಟ್ಲಿಗೆ ಕರೋಣ ಅಂತ ನೋಡಿದೆ, ಇಲ್ಲ ಗೊತ್ತಾಯಿತು. ಅಷ್ಟೊತ್ತಿಗೆ ಡಾಕ್ಟ್ರು ಬಂದರು, ನೋಡಿದ್ರು, ಬಾಡಿ ನಿಮ್ಮ ತಂದೆ ತಾಯಿ ಇಬ್ಬರು ತೀರ್ಕೊಂಡಿದ್ದಾರೆ ಅಂತಂದರು. ಸೊ ನಮಗೆ ಅದು ತಕ್ಷಣ ಏನೂ ತಲೆ ಹೊಳಿಲಿಲ್ಲ. ಬಟ್ ಆಮೇಲೆ ಪೊಲೀಸ್ ಬಂದು ಎಲ್ಲ ಎನ್ಕ್ವೈರಿ ಮಾಡಿದ್ರು, ಏನಿದೆ ನೋಡಿರಿ ಹಂಗೆ ಹಿಂಗೆ ಅಂತ, ಮನೆಯೊಳಗೆ ಏನಾರು ಆಗಿದೆ ಅಂತ. ಬಟ್ ಅವಾಗ ನೋಡಿದ್ವಿ ಬೀರ್ ಬಾಗಿಲು ಲಾಕ್ ಹಾಕಿ, ನಮ್ಮ ತಂದೆ ತಾಯಿ ಯಾವಾಗ ಲಾಕ್ ಮಾಡೋರು ಅವತ್ತು ಲಾಕ್ ಇರಲಿಲ್ಲ. ನಮ್ಮ ತನ್ ನಮ್ಮ ತಾಯಿ ಮಾಂಗಲ್ಯ ಚೈನ್ ಇಲ್ಲ, ಒಂದು ಐದಾರು ಬಳೆ ಹಾಕ್ತಿದ್ರು ಯಾವಾಗಲೂ, ಆರು ಬಳೆ ಹಾಕೋರು, ಅದೂ ಇಲ್ಲ. ನಮ್ಮ ಅಪ್ಪನ ಚೈನ್ ಇಲ್ಲ. ಮೋಸ್ಟ್ಲಿ ಯಾರೋ ಗೊತ್ತಿರೋರೆ ಸರ್, ಪರಿಚಯ ಇರೋರು. ಯಾಕೆಂದರೆ ಪರಿಚಯ ಇಲ್ದಾರೆ ನಮ್ಮ ಅಪ್ಪ ಅಮ್ಮ ಅಷ್ಟು ಸುಲಭಕ್ಕೆ ಬಾಗಿಲು ತೆಗಿಯಲ್ಲ. ನಾನೇ ಹೋದರೂ ಯಾರು ಅಂತ ಕೇಳ್ತಿದ್ರು, ಯಾರೋ ಪರಿಚಯದವ್ರು ಬಂದಿದ್ದಾರೆ, ಬಾಗಿಲು ತೆಗ್ದಿದ್ದಾರೆ, ಏನು ಮಾಡಿದೆ ಅಂತ ಮುಂದೆ ಗೊತ್ತಾಗಿತ್ತು ಸರ್. ಪೊಲೀಸ್ನವರು ಮುಂದೆ ನಾವು ಕಂಡುಹಿಡಿತೀವಿ ಅಂತ ಹೇಳ್ತಾರೆ. ನಾನು ಏನು ಮಾಡೋದು?
ಯಾರು ಯಾರೊಬ್ಬರು ಡಾಕ್ಟ್ರು ಬ ಡಾಕ್ಟ್ರೆಲ್ಲ ಬಂದು ಮನೆ ಇದು ಇಂಜೆಕ್ಷನ್ ತೊಗೊತಿದ್ರು ಅವರು ಡೈ.
ಇಲ್ಲ ಸರ್, ನಾನೇ ಕರ್ಕೊಂಡು ಹೋಗ್ತಿದ್ದೆ, ಇಂಜೆಕ್ಷನ್ ಏನು ಬರ್ತಿರಲಿಲ್ಲ. ಬಟ್ ಏನು ಪ್ರಾಬ್ಲಮ್ ಏನು, ನಾನು ಮೊನ್ನೆನೂ ಕರ್ಕೊಂಡು ಹೋಗಿದ್ದೆ ಮೂರು ತಿಂಗಳು ಹಾಸ್ಪಿಟ್ಲಿಗೆ, ಮೂರು ತಿಂಗಳ ಹಿಂದೆ ಆಯುರ್ವೇದಿಕ್ ಡಾಕ್ಟ್ರ್ ಹತ್ರ. ಅಲ್ಲೂ ಎಲ್ಲ ತೋರಿಸಿ ಎಲ್ಲ ಕ್ಲೀನ್ ಮಾಡಿದ್ವಿ. ಅವ್ರು ಇಂಜೆಕ್ಷನ್ ಕೊಟ್ಟಿರಲಿಲ್ಲ ಕೊರಲ್ಕೊಪ್ಪದಲ್ಲಿ. ತುಂಬ ಚೆನ್ನಾಗಿ ನೋಡಿ ಎಲ್ಲ ಮಾಡಿದರು. ಅವ್ರಿಗೇನು ಪ್ರಾಬ್ಲಮ್ ಇಲ್ಲ sir, hundred percent fit and fine ಇದ್ದರು. ಅವ್ರು ಇನ್ನೂ ಇಪ್ಪತ್ತು ವರ್ಷ ಬದುಕೋಂಥ ಇದಿದ್ರು, ಯಾವುದೇ ಏನು ಪ್ರಾಬ್ಲಮ್ ಇರಲಿಲ್ಲ. ಬಟ್ ಏನಾಯಿತು ಏನು ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ಇದು ಪ್ರೀ ಪ್ಲಾನ್ ಮಾಡಿದ್ದಾರೆ ಸರ್, ಪ್ರೀ ಪ್ಲಾನ್ ಮಾಡಿ ಮಾಡಿರೋದು.
ಈ ಸೋಮವಾರ ಯಾರೋ ಬಂದಿದ್ರಂತೆ ಮನೆಗೆ, ಬಂದ್ಬಿಟ್ಟು ಒಂದು ಟೂ ಅವರ್ಸ್ ಇದ್ರಂತೆ ಬ ಯಾರೋ ಯಾರೋ ಡಾಕ್ಟ್ರು ಅಂತ ಹೇಳಿ.
ಅದೇ ಗೊತ್ತಿಲ್ಲ ಸರ್, ಏನೋ ನಮ್ಮ ರಿಲೇಷನ್ಸ್ ಬಂದರು ಅಂತ ಹೇಳ್ತಿದ್ದಾರೆ.
ಹ್ಞೂ.
ಅದು ಏನಕ್ಕೆ ಯಾರು ಬಂದರು ಏನು ಗೊತ್ತಿಲ್ಲ. ಅದು ಮುಂದಿಂದ ನೋಡ್ತಾ ನೋಡ್ಬೇಕು ಸರ್, ಏನು ಅಂತ ಗೊತ್ತಾಗ. ಏನು
ಮತ್ತು ಅವ್ರು ಯೋ ಇದು ಇಬ್ಬರು ಯೋಗ ಮಾಡ್ತಿದ್ರಂತೆ.
ಯೋಗ ಸರ್, ದಿನ ಧ್ಯಾನ ಯೋಗ, ಇಡೀ ಭದ್ರಾವತಿ ತಾಲೂಕಲ್ಲೇ ಕೇಳಿ ಸರ್, ತುಂಬ ಫಿಟ್ ಆ್ಯಂಡ್ ಫೈನು ಅವರು.
ಹ್ಞೂ.
ಏನು ಪ್ರಾಬ್ಲಮೇ ಇಲ್ಲ ಸರ್ ಅವರಿಗೆ.
ಹ್ಞೂ.
ಪ್ರಾಬ್ಲಮ್ ಅವರೇ ಅಡುಗೆ ಮಾಡ್ಕೊಂಡು ನಮಗೆ ಅಡುಗೆ ಮಾಡ್ಕೊಂಡು, ಮೊನ್ನೆ ಶುಕ್ರವಾರ ಕರೆದು ಎಳ್ಳು ಬೆಲ್ಲ ಕೊಟ್ಟು ನನಗೆ ಈ ಎಲ್ಲ ಎಲ್ಲ ಚೆನ್ನಾಗಿತ್ತು. ಬಟ್ ಏನಂತ ಈಗ ಅರ್ಥ ಆಗ್ತಿಲ್ಲ. ಅದ್ರ ಮುಂದೆ ಪೊಲೀಸ್ನವರು ನೋಡ್ತಾರೆ.
ಯಾರ ಮೇಲೆ ಅನುಮಾನ ಇದೆಯಾ ಏನಾರು?
ಇಲ್ಲ ಸರ್, ಈಗ ಸಸ್ಪೆಕ್ಟ್ ಮಾಡೋಕ್ಕಾಗ್ತಾಯಿಲ್ಲ. ಬಟ್ ಪೊಲೀಸ್ನವರಿಗೆ ನೋಡೋಣ ಏನು ಮಾಡ್ತಾರೆ ಅಂತ ನೋಡ್ತೀನಿ ಸರ್. ಅವರು ಕಂಡುಹಿಡಿತೀವಿ ಅಂತೀದ್ದಾರೆ, ಏನು ಕಂಡುಹಿಡಿದ್ರು ನಮ್ಮ ಅಪ್ಪ ಅಮ್ಮ ಬರಲ್ಲ ಸರ್.
ಈ ಜೋಡಿ ಸಾವಿನ ಬಗ್ಗೆ ಕೊಂಚವೂ ಹಿಂಟ್ ಸಿಗದೆ ತಡಕಾಡ್ತಿದ್ದ ಭದ್ರಾವತಿ ಓಲ್ಡ್ ಟೌನ್ ಪೊಲೀಸರು ಯುಡಿಆರ್ ದಾಖಲಿಸಿಕೊಂಡು ತನಿಖೆ ಆರಂಭಿಸಿದ್ರು. ಆಗ ವೃದ್ಧ ದಂಪತಿ ಜೋಡಿ ಕೊಲೆ ಪ್ರಕರಣ ಬಯಲಾಗಿದೆ. ನಿಗೂಢವಾಗಿದ್ದ ದಂಪತಿ ಮರ್ಡರ್ ಕೇಸು ಈಗ ಬಯಲಾಗಿದೆ.
ಅಷ್ಟಕ್ಕೂ ಅವರಿಬ್ಬರ ಮಂಡಿ ನೋವಿಗೆ ಚಿಕಿತ್ಸೆ ಕೊಡ್ತೀನಿ ಅಂತ ಮಾತನಾಡಿಸುವ ನೆಪದಲ್ಲಿ ಬಂದಿದ್ದ ವೈದ್ಯನೇ ಈ ಕೊಲೆ ಮಾಡಿರೋದು ಬಯಲಿಗಾಗಿದೆ. ಇಲ್ಲಿ ಮೃತ ಚಂದ್ರಪ್ಪನ ಸಹೋದರ ಪಾಲಾಕ್ಷಪ್ಪ ಎಂಬುವವರ ಮಗನೇ ಡಾಕ್ಟರ್ ಮಲ್ಲೇಶ್ ಕೊಲೆ ಆರೋಪಿ ಆಗಿರೋದು ಎಲ್ಲರ ಹುಬ್ಬೇರಿಸುವಂತೆ ಮಾಡಿದೆ. ಭದ್ರಾವತಿಯ ಬಿ ಬೀರನಹಳ್ಳಿ ವಾಸಿಯಾಗಿದ್ದ ಡಾಕ್ಟರ್ ಮಲ್ಲೇಶ್ ಮೈತುಂಬಾ ಸಾಲ ಮಾಡಿಕೊಂಡಿದ್ದು, ಹೀಗಾಗಿ ಈ ಹಿಂದೆ ತನ್ನ ದೊಡ್ಡಪ್ಪ ಚಂದ್ರಪ್ಪನ ಬಳಿ ಬರೋಬ್ಬರಿ ಹದಿನೈದು ಲಕ್ಷ ರೂಪಾಯಿ ಹಣ ಕೇಳಿದ್ನಂತೆ. ಆದ್ರೆ ಹಣ ನೀಡಲು ಚಂದ್ರಪ್ಪ ಸುತಾರಾಮ್ ಒಪ್ಪಿರ್ಲಿಲ್ವಂತೆ. ಇದನ್ನೇ ಮನಸ್ಸಿನಲ್ಲಿಟ್ಟುಕೊಂಡು ತನ್ನ ದೊಡ್ಡಪ್ಪನ ವಿರುದ್ಧ ದ್ವೇಷ ಸಾಧಿಸುತ್ತಿದ್ದ ಈ ದುರುಳ ವೈದ್ಯ ಯಾರೂ ಇರದ ಸಮಯ ನೋಡಿ ಮಂಡಿ ನೋವಿಗೆ ಇಂಜೆಕ್ಷನ್ ಕೊಡ್ತೀನಿ ಅಂತ ಹೇಳಿ ತನ್ನ ಅಸಲಿ ಮುಖವಾಡ ಕಳಚಿಟ್ಟಿದ್ದಾನೆ. ಇಲ್ಲಿ ಪ್ರೊಪೋಫಾಲ್ ಎಂಬ ಅನಸ್ಥೇಷಿಯಾ ಇಂಜೆಕ್ಷನ್ ಅನ್ನ ದಂಪತಿ ಇಬ್ಬರಿಗೂ ಐವತ್ತು ಬೈ ಐವತ್ತು ಎಂಜಿ ನೀಡಿ ಮೈಮೇಲಿದ್ದ ಬಂಗಾರ, ಬೀರುವಿನಲ್ಲಿದ್ದ ಸುಮಾರು ಎಂಬತ್ತು ಗ್ರಾಂ ಬಂಗಾರವನ್ನ ಕದ್ದು ಪರಾರಿಯಾಗಿದ್ದ. ಅಷ್ಟೇ ಅಲ್ಲ, ಒಂದೇ ದಿನದಲ್ಲಿ ಕೊಲೆ ಮಾಡಿ ಚಿನ್ನ ಕದ್ದು ಅಡವಿಟ್ಟ ಸಾಲ ಕೂಡ ತೀರಿಸಲು ಮುಂದಾಗಿದ್ದ. ಆದರೆ ಭದ್ರಾವತಿಯ ಪೊಲೀಸರು ಚಾಣಾಕ್ಷ ಬುದ್ಧಿ ತೋರಿ ಆರೋಪಿ ದುರುಳ ವೈದ್ಯನ ಹೆಡೆಮುರಿ ಕಟ್ಟಿದ್ದಾರೆ.
ಎರಡು ಶವಗಳು ಮನೆ ಒಳಗೆ ಪತ್ತೆ ಆಗ್ತವೆ. ಆ ಎರಡು ಶವಗಳು ಬಂದ್ಬಿಟ್ಟು ಚಂದ್ರಪ್ಪ ಎಪ್ಪತ್ತೆಂಟು ವರ್ಷ ಮತ್ತು ಜಯಮ್ಮ ಎಪ್ಪತ್ತೈದು ವರ್ಷ. ಇವರಿಬ್ಬರದು ನಮಗೆ ಮೃತದೇಹಗಳು ಅವರವರ ರೂಮ್ಗಳಲ್ಲಿ ಪ್ರತ್ಯೇಕವಾಗಿ ಮಲಗಿರುವ ಸ್ಥಿತಿಯಲ್ಲಿ ನಮಗೆ ಈ ಶವ ಸಿಗುತ್ತೆ. ಈ ಶವವನ್ನು ನಾವು ಪ್ರಾಥಮಿಕ ತನಿಖೆಯಲ್ಲಿ ಒಂದು ಯು ಡಿ ಆರ್ ಆಗಿ ನಾವು ತಗೊತೀವಿ. ಆ ಯು ಡಿ ಆರ್ ಆಗಿ ಅಸಹಾಯಕ ಅಸಹಜ ಮರಣ ಒಂದು ಯು ಡಿ ಆರ್ ಪ್ರಕರಣವಾಗಿ ತಗೊಂಡು ಸಂಶಯ ಇರುವಂತಹ ಯು ಡಿ ಆರ್ ಆಗಿ ತಗೊತೀವಿ ನಾವು ಇದನ್ನು. ಈ ಒಂದು ನಿಟ್ಟಿನಲ್ಲಿ ನಾವು ನಮ್ಮ ಇನ್ವೆಸ್ಟಿಗೇಷನ್ನ ಶುರು ಮಾಡಿಕೊಂಡಾಗ ಮಲ್ಲೇಶ್ ಅನ್ನೋ ಒಬ್ಬ ವ್ಯಕ್ತಿಯನ್ನು ನಾವು ಇವಾಗ ವಶಕ್ಕೆ ಪಡ್ಕೊಂಡಿದ್ದೀವಿ. ಈ ಮಲ್ಲೇಶ್ ಅನ್ನೋನು ಚಂದ್ರಪ್ಪ ಅಂತ ಯಾರು ತೀರ್ಕೊಂಡ್ರಲ್ಲ ಅವರ ತಮ್ಮನ ಮಗ. ಇವನು ಮೂಲತಃ ಒಬ್ಬ ಆಯುರ್ವೇದಿಕ್ ಡಾಕ್ಟರ್ ಆಗಿರ್ತಾನೆ. ಅವನು ಇಲ್ಲಿ ಶಿವಮೊಗ್ಗದಲ್ಲೇ ಒಂದು ಎರಡು ಕಡೆ ಹಿಂದೆ ಕೆಲಸದಲ್ಲೂ ಇರ್ತಾನೆ. ಕೆಲಸದಿಂದ ಅವನ್ನ ತೆಗೆದಿರ್ತಾರೆ. ಅವನಿಗೆ ಮೈ ತುಂಬ ಸಾಲ ಇರುತ್ತೆ. ತುಂಬ ಕಡೆ ಅವನು ಸಾಲ ಮಾಡ್ಕೊಂಡಿರೋದ್ರಿಂದ ಹಿಂದೆನೇ ಹೋಗಿ ಅವರ ಯಾರು ಅವನ ದೊಡ್ಡಪ್ಪ ಇದ್ದಾರಲ್ಲ, ದೊಡ್ಡಪ್ಪಂಗೆ ಕೇಳಿರ್ತಾನೆ, ನಂಗೆ ಒಂದು ಹದಿನೈದು ಲಕ್ಷ ರೂಪಾಯಿ ಕಾಸು ಕೊಡು, ನಿಂಗೆ ನಿಂಗೇನು ಕಮ್ಮಿ ಆಗಿದೆ ಅಂತ ಹೇಳಿ ಕೇಳಿದ್ದಾಗ ಅವರು ದೊಡ್ಡಪ್ಪ ಅವ್ರು ನಂಗೆ ಅಷ್ಟೊಂದೆಲ್ಲ ಕಾಸಿಲ್ಲಪ್ಪ, ನಂಗೆ ಕೊಡೋದಕ್ಕಾಗೋದಿಲ್ಲ ಅಂತ ಹೇಳಿ ಅವನ್ನ ಕಳಿಸ್ಕೊಟ್ಟಿರ್ತಾರೆ.
ಅದನ್ನು ಇವನು ಮನಸ್ಸಲ್ಲಿ ಇಟ್ಕೊಂಡು ಆ ಮನೆಯಲ್ಲಿ ಸ್ವಲ್ಪ ಗೋಲ್ಡ್ ಇದೆ ಅಂತ ಅವನಿಗೆ ಒಂದು ಒಂದು ಅವನಿಗೆ ಒಂದು ಸ್ವಲ್ಪ ಐಡಿಯಾ ಇರುತ್ತೆ ಅದ್ರ ಬಗ್ಗೆ. ಅದನ್ನೇ ಅವನು ಮನಸ್ಸಲ್ಲಿ ಇಟ್ಕೊಂಡು ಹತ್ತೊಂಬತ್ತನೇ ತಾರೀಕು ಮಧ್ಯಾಹ್ನ ಸುಮಾರು ಒಂದು ಎರಡು ಗಂಟೆ ಹಂಗೆ ಅವನ ಮನೆಗೆ ಹೋಗ್ತಾನೆ. ಮನೆಗೆ ಹೋಗಿ ಅವರ ಯಾರು ದೊಡ್ಡಪ್ಪ ಮತ್ತು ದೊಡ್ಡಮ್ಮನ್ನ ಮಾತಾಡಿಸಿ, ನಿಮಗೆ ಏನು ನೋವಿದೆ, ನಿಮ್ದೊಂದು ಸ್ವಲ್ಪ ಹಳೆ ರಿಪೋರ್ಟ್ಸ್ಗಳೆಲ್ಲ ಕೊಡಿ ಅಂತ ಕೇಳ್ತಾನೆ ಅವನು. ಕೇಳಿದಾಗ ಅವರು ಅವ್ರ ಹಳೆ ರಿಪೋರ್ಟ್ಸ್ ಎಲ್ಲ ಒಂದು ಸ್ವಲ್ಪ ತೆಗೆದು ಕೊಡ್ತಾರೆ. ನಾವು ಕ್ರೈಮ್ ಸೀನ್ಗೆ ಹೋದಾಗ ನಮ್ಗೆ ಇದೇ ಸ್ವಲ್ಪ ಫಸ್ಟು ನಮಗೆ ಇನಿಷಿಯಲಿ ಒಂಚೂರು ಡೌಟ್ ಬಂದಿದ್ದು ಇದರಿಂದಾನೆ, ಯಾಕೆ ಅವರ ಮೆಡಿಕಲ್ ರಿಪೋರ್ಟ್ಸು ಆಚೆ ಇತ್ತು ಅಂತ. ಜನರಲಿ ನಾವು ಆ ಥರ ಏನೂ ಇರೋದಿಲ್ಲ, ಬಟ್ ಇಲ್ಲಿ ಅವರು ಮೆಡಿಕಲ್ ರಿಪೋರ್ಟ್ಸ್ನ ಆಚೆ ಟೇಬಲ್ ಮೇಲೇ ನಮಗೆ ಕಂಡಿತ್ತು. ಸೊ ಆಮೇಲೆ ನಮ್ಮ ಆರೋಪಿಯನ್ನು ನಾವು ಹಿಡ್ಕೊಂಡ್ಮೇಲೆ ನಮಗೆ ಗೊತ್ತಾಯಿತು, ಇವನು ಕೇಳಿ ನಿಮಗೆ ಮಂಡಿ ನೋವು ಇರೋದ್ರಿಂದ ನಿಮಗೆ ವೆರಿಕೋಸ್ದು ಒಂದು ತೊಂದರೆ ಆಗಿರ್ಬೋದು, ನಿಮಗೆ ನಾನು ಒಂದು ಇಂಜೆಕ್ಷನನ್ನು ಕೊಡ್ತೀನಿ, ನಿಮ್ಮ ಮಂಡಿ ನೋವು ಸರಿ ಹೋಗುತ್ತೆ, ನೀವು ಅದಕ್ಕೆ ಡಾಪ್ಲರ್ ಟೆಸ್ಟ್ ಎಲ್ಲ ಮಾಡಿಸ್ಬೇಕಾಗತ್ತೆ ಅಂತ ಅವನೊಂದು ಸ್ವಲ್ಪ ಈ ಮೆಡಿಕಲ್ ಜಾರ್ಗನ್ ಟರ್ಮ್ಸನ್ನು ಯೂಸ್ ಮಾಡಿ ಅವರ ದೊಡ್ಡಪ್ಪಂಗೆ ನಾನು ಒಂದು ಇಬ್ಬರಿಗೂ, ದೊಡ್ಡಪ್ಪ ಮತ್ತು ದೊಡ್ಡಮ್ಮ ಇಬ್ಬರಿಗೂ ನಾನು ಒಂದು ಇಂಜೆಕ್ಷನ್ ಕೊಡ್ತೀನಿ, ನಿಮಗೆಲ್ಲ ಸರಿ ಹೋಗುತ್ತೆ ಅಂತ ಒಂದು ಅವ್ರಿಗೆ ನಂಬಿಸಿ, ನಂತರ ಅವನು ಅವನ ಅವನೇ ರೆಡಿಯಾಗಿ ಬಂದಿರ್ತಾನೆ ಒಂದು ಸಿರೆಂಜ್ ಸಮೇತ, ಒಂದು ಪ್ರೊಪೋಫಾಲ್ ಅಂತ ಏನು ಅನೆಸ್ಥೆಟಿಕ್ ಡ್ರಗ್ ಇದೆ, which has to be monitored, propofol ಅಂತ. ಅದು ಡೀಟೇಲ್ಸ್ ನಿಮಗೆ I will send it across in the press note. ಅದನ್ನು ಯಾರು ಅನೆಸ್ಥೆಷಿಯಾಲಜಿಸ್ಟ್ ಇದ್ದಾರೋ ಅವರಷ್ಟೇ ಯೂಸ್ ಮಾಡಬೇಕಾಗತ್ತೆ. ಆದರೆ ಇಲ್ಲಿ he himself will administer more than what is required. Generally ಅದನ್ನು one M G two M G ಆಗಿ ಕೊಡ್ತಾರೆ ಫಾರ್ ಅನೆಸ್ಥೀಷಿಯಾ ಡಾಕ್ಟರ್ಗಳು. ಬಟ್ ಇವನು ಸೀದಾ ಫಿಫ್ಟಿ ಎಮ್ ಜಿನ ಇಬ್ಬರಿಗೂ ತಲಾ ಫಿಫ್ಟಿ ಫಿಫ್ಟಿ ಎಮ್ ಜಿನ ಅವನು ಇಂಜೆಕ್ಟ್ ಮಾಡಿದ್ದಾನೆ. ಈ ಇಂಜೆಕ್ಟ್ ಮಾಡಾದಮೇಲೆ ವಿತಿನ್ ಅರೌಂಡ್ ಫೈವ್ ಮಿನಿಟ್ಸ್ ಅವ್ರಿಗೆ they lose their consciousness, ಅವರು ಬಿ ಪಿ ಸಡನ್ನಾಗಿ ಡ್ರಾಪ್ ಆಗಿಬಿಡುತ್ತೆ ಅದು. ಅದನ್ನು ನಂತರ ಅವನು ತೊಗೊಂಡು ಹೋಗಿ ಬಾಡಿನ ಆ ಎರಡು ರೂಮ್ಗಳಲ್ಲಿ ಮಲಗಿಸಿ ಇವನು ಅವರು ಮೈ ಮೇಲಿದ್ದಂತಹ ಚಿನ್ನಾಭರಣವನ್ನು ತೊಗೊಂಡು ಹೋಗ್ತಾನೆ. ಈ ಚಿನ್ನಾಭರಣಗಳನ್ನೆಲ್ಲ ಅವನು ತೊಗೊಂಡು ಹೋಗಿ ಒಂದು ಅಡವಿ ಇರೋ ಜಾಗದಲ್ಲಿ ಅವನು ಗಿರವಿ ಇಟ್ಟು ನಂತರ ಅದರಲ್ಲಿ ಬರೋ ದುಡ್ಡನ್ನು ಯಾರ್ಯಾರ ಹತ್ರ ಸಾಲಗಳು ಮಾಡಿರ್ತಾನೋ ಆ ಸಾಲಗಳನ್ನು ಅವನು ಒಂದು ಸ್ವಲ್ಪ ತೀರಿಸ್ಕೊಳೋ ನೆನ್ನೆನೆ ಎಲ್ಲ ನೆನ್ನೆನೆ ಟೋಟಲ್ ಡೀಟೇಲ್ಸ್ ನಮಗೆ ಇನ್ನೂ ಅದನ್ನು ವೆರಿಫೈ ಮಾಡಬೇಕಾಗಿದೆ. ಬಟ್ ಒಂದು ಅರೌಂಡ್ ಏಯ್ಟಿ ಗ್ರಾಮ್ಸ್ ಅಂತ ಅನ್ಕೋಬೋದು ನೀವು, sixty to eighty grams of gold ಅಷ್ಟನ್ನು ನಾವು ತೊಗೋಬೋದು. ಅದನ್ನು ಇನ್ನೂ ನಾವು ಡೀಟೇಲ್ಸನ್ನು ಕಂಪ್ಲೇಂಟ್ ಕಡೆಯಿಂದ ತೊಗೊತಾ ಇದ್ದೀವಿ. ಸೊ ಈ ಒಂದು ಈ ಥರ ಪ್ಲ್ಯಾನ್ ಮಾಡಿ ಅವನ ಆ ದುಡ್ಡನ್ನು ಎಲ್ಲ ಕಡೆಗೂ ಕೊಟ್ಟು ಅವನ ಅಕೌಂಟಲ್ಲೂ ಅವನು ಒಂದು ಐವತ್ತು ಸಾವಿರನ ಇವಾಗ ಸದ್ಯಕ್ಕೆ ಉಳಿಸ್ಕೊಂಡಿದ್ದಾನೆ. ಸೊ ಈ ಒಂದು ಕಾರ್ಯಾಚರಣೆಯಲ್ಲಿ ನಮ್ಮ ಏನು ತನಿಖಾ ತಂಡ ಇದೆ, ನಮ್ಮ D S P, inspector, sub inspector ಮತ್ತು ನಮ್ಮ ಎಂಟೈರ್ ಕ್ರೈಮ್ ಟೀಮು ಅದ್ಭುತವಾದ ಕೆಲಸ ಮಾಡಿದೆ ಅಂತ ಹೇಳೋದಕ್ಕೆ ನನಗೆ ತುಂಬ ಹೆಮ್ಮೆ ಆಗುತ್ತೆ. ಯಾಕಂದರೆ ಯಾವುದೇ ರೀತಿಯ ಕ್ಲೂ ಇರಲಿಲ್ಲ ಇದರಲ್ಲಿ. ನಾವು ಯಾಕಂದರೆ ಅವರು ಊಟ ಮಾಡಿದ್ದು ಹಾಗೇ ಇತ್ತು, ಅದನ್ನು ಊಟ ಮಾಡಿರಲಿಲ್ಲ, ಬರೀ ಅಡುಗೆ ಮಾತ್ರ ಮಾಡಿದರು. ಅದ್ರ ಜೊತೆಗೇ ನಮಗೆ ಯಾರು ಬಂದು ಡೋರೂ ಫೋರ್ಸ್ಫುಲ್ ಎಂಟ್ರಿ ಇರಲಿಲ್ಲ ನಮಗೆ. ಸೊ ಅದನ್ನೆಲ್ಲ ಒಂದು ಸ್ವಲ್ಪ ನಾವು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ within twenty four hours we have arrested the accused. So ಈ ಒಂದು ಕಾರ್ಯಾಚರಣೆಯಲ್ಲಿ ಭಾಗಿಯಾದಂತಹ ಎಲ್ಲ ನನ್ನ ಅಧಿಕಾರಿ ಮತ್ತು ಸಿಬ್ಬಂದಿಯವರಿಗೆ ನಾನು ನಮ್ಮ ಶಿವಮೊಗ್ಗ ಜಿಲ್ಲಾ ಪೊಲೀಸ್ ವತಿಯಿಂದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಹಾಗೆ ಅವರೆಲ್ಲರಿಗೂ ನಾನು ಪರೇಡಲ್ಲಿ ಒಂದು ನಗದು ಬಹುಮಾನವನ್ನು ಕೂಡ ಅವರಿಗೆ ನಾನು ಕೊಡ್ತೀನಿ, ಅಲಾಂಗ್ ವಿತ್ ಪ್ರಶಂಸನಾ ಪತ್ರ. ಸೊ ಇಷ್ಟು ನಮಗೆ ಈ ಮರ್ಡರ್ ಫಾರ್ ಗೈನ್ ಒಂದು ಸಿಂಪಲ್ you D R ಆಗಿದ್ದಂತಹ ಕೇಸನ್ನು ನಮ್ಮ ತನಿಖಾಧಿಕಾರಿಗಳ ಒಂದು ಕಾರ್ಯಕ್ಷಮತೆಯಿಂದಾಗಿ ಅದು ಒಂದು ಕೋಲ್ಡ್ ಬ್ಲಡೆಡ್ ಮರ್ಡರ್ ಅಂತ ನಮಗೆ ಗೊತ್ತಾಗಿದೆ. ಇದು ಫ್ಯಾಮಿಲಿಯಲ್ಲಿ ಇರುವಂತಹವರೇ ಪ್ಲ್ಯಾನ್ ಮಾಡಿ, ಇದು pre planned murder and especially ವಯಸ್ಸಾದವ್ರನ್ನ target ಮಾಡಿ ಮಾಡಿರುವಂಥದ್ದು. ಅವ್ರಿಗೆ ಗೊತ್ತಿದೆ ಈ ಸಮಯದಲ್ಲಿ ಯಾರೂ ಬರೋದಿಲ್ಲ, ಯಾರೂ ಇರೋದಿಲ್ಲ, ಅವ್ರ ಜೊತೆ ಯಾರೂ ಮನೆಯಲ್ಲಿ ಇರೋದಿಲ್ಲ ಅಂತಲೂ ಗೊತ್ತಿದೆ, ಅವ್ರಿಗೆ ಹೆಲ್ತ್ ಇಶ್ಯೂಸ್ ಇರೋದ್ರ ಬಗ್ಗೆನೂ ಗೊತ್ತಿದೆ ಅವ್ರಿಗೆ. ಇದನ್ನೆಲ್ಲ ಅವರು ಮನಸ್ಸಲ್ಲಿ ಇಟ್ಕೊಂಡು ಈ ಪ್ಲ್ಯಾನನ್ನು ಮಾಡ್ಕೊಂಡಿದ್ದಾರೆ.
ಒಟ್ಟಾರೆ ಇದೊಂದು pre plan cold blooded murder ಆಗಿದ್ದು, ಬೆಂಗಳೂರಿನಲ್ಲಿ ಇತ್ತೀಚೆಗಷ್ಟೇ ವೈದ್ಯ ಮಹಾಶಯನೊಬ್ಬ ಇದೇ ರೀತಿ ತನ್ನ ಪತ್ನಿಯ ಜೀವ ತೆಗೆದ ಕೃತ್ಯ ಮಾಸುವ ಮುನ್ನವೇ ಶಿವಮೊಗ್ಗದಲ್ಲೂ ಇದೇ ರೀತಿ ಡಬಲ್ ಮರ್ಡರ್ ನಡೆದು ಹೋಗಿದೆ. ವೈದ್ಯರನ್ನೇ ನಂಬಿ ಬದುಕುವ ಜನರು ಮತ್ತಿನ್ಯಾರಿಗೆ ನಂಬಬೇಕು ಎಂಬುದೇ ಇಲ್ಲಿ ಪ್ರಶ್ನಾರ್ಹವಾಗಿದೆ. News room Kannada medium twenty four into seven.